ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಶ್ವಿನಿ ಮಾತಾಡ್ತಿದ್ದೀನಿ. ನನ್ನ ಪ್ರತಿಯೊಂದು ವಿಡಿಯೋಸಲ್ಲೂ ನಾನು ನೋಡಿದ್ರೆ ನನ್ನ ನನ್ನ ಸಿಚುವೇಶನಲ್ಲಿ ಯಾವ್ಯಾವ ಹೆಣ್ಮಕ್ಳಿದ್ದಾರೆ ಅವರು ತುಂಬ ಕನೆಕ್ಟ್ ಆಗ್ತಾ ಇದ್ದಾರೆ. ಅಕ್ಕ, ನಮಗೂ ಹಸ್ಬೆಂಡ್ ತೀರೋಗಿದ್ದಾರೆ, ನೀವು ನನ್ನ ಫ್ರೆಂಡ್ ಆಗ್ತೀರಾ, ನನ್ನ ಸಿಸ್ಟರ್ ಆಗ್ತೀರಾ, ಆ್ಯಂಡ್ ನಂಗೆ ನಿಮ್ಮ ಜೊತೆ ಮಾತಾಡಬೇಕು, ನೀವು ನಡ್ಕೋತಾರೋ ರೀತಿ ನಮಗೆ ಇಷ್ಟ. ನನ್ನ ಹಸ್ಬೆಂಡ್ ಕೂಡ ಲಾಸ್ಟ್ ವೀಕ್ ತೀರೋದ್ರು, ಲಾಸ್ಟ್ ಮಂತ್ ತೀರೋದ್ರು, ಟೂ ಮಂತ್ಸ್ ಆಯಿತು, ಫೋರ್ ಮಂತ್ಸ್ ಆಯಿತು. ನಿಜವಾಗ್ಲೂ ಬೇಜಾರಾಗತ್ತೆ. ಸೊ ಯಾರಿಗೂ ಕೂಡ ಈ ರೀತಿ ಪರಿಸ್ಥಿತಿ ಬೇಡ, ಬಟ್ ಆಪ್ಷನ್ ಇಲ್ಲ. ಲೈಫಲ್ಲಿ ಏನು ನಡಿಬಾರ್ದು ಅದು ನಡೆದೋಗಿರುತ್ತೆ. ಸೊ ಹಾಗಾಗಿ ಮುಂದೆ ಹೋಗಲೇಬೇಕು. ಓಕೆ, ಸೊ ನಾನಿವತ್ತು ವಿಡಿಯೋ ಮಾಡಿರೋ ಉದ್ದೇಶ ಏನಂತಂದರೆ, ಇನ್ ಕೇಸ್ ನಿಮ್ಮ ಹಸ್ಬೆಂಡು ಏನಾದರೂ ಎ ಟಿ ಎಮ್ ಕಾರ್ಡ್ ಇದ್ದರೆ, ಯಾಕೆಂದರೆ ನನಗೂ ಈ ವಿಚಾರ ಗೊತ್ತಿಲ್ಲ, ತುಂಬ ಜನ ಹೇಳ್ತಿದ್ರು ಹಸ್ಬೆಂಡ್ ತೀರೋದ್ಮೇಲೆ ಎ ಟಿ ಎಮ್ ಕಾರ್ಡಲ್ಲಿ ಆ್ಯಕ್ಚುಲಿ ಪರ್ಸನ್ ಆ ಪರ್ಸನ್ ಡೆತ್ ಆದರೆ ಕಾರ್ಡ್ ಹೋಲ್ಡರು ಅವರಿಗೆ ಬ್ಯಾಂಕಿಂದ ಆ್ಯಕ್ಚುಲಿ ಅಮೌಂಟ್ ಬರುತ್ತೆ ಒಂದಷ್ಟು, ಅದನ್ನು ನೀವು ಕ್ಲೇಮ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರು. ಬಟ್ ಹಸ್ಬೆಂಡ್ ತೀರೋದ್ಮೇಲೆ ನಾವಿದ್ದಂಥ ಮನಸ್ಥಿತಿಗೆ ನಮಗೆ ಅದ್ರ ಬಗ್ಗೆ ಅಷ್ಟು ತಲೆಗೆ ಹಾಕೊಂಡಿಲ್ಲ. ಪ್ಲಸ್ ನಮಗೆ ಅದೆಲ್ಲ ಏನಕ್ಕೆ ಈ ವ್ಯಕ್ತಿನೇ ಇಲ್ಲ ಅಂದಮೇಲೆ ಅಂತ ನಮಗೆ ಆ ಮೂಮೆಂಟಿಗೆ ಬರುವಂಥದ್ದು ಸಹಜ. ಬಟ್ ನಾವು ಮತ್ತೆ ಸಹಜ ಸ್ಥಿತಿಗೆ ಮರಳಿದ ಮೇಲೆ, ನಾರ್ಮಲ್ ಆದಮೇಲೆ ನಮ್ಗೆ ಅನ್ಸೋದು ಓಕೆ, ಅದೇನಾದರೂ ಕ್ಲೇಮ್ ಆದರೆ ಯಾವುದಕ್ಕಾದ್ರೂ ಒಂದು ಯೂಸ್ ಆಗುತ್ತಲ್ಲ ಅಂತ ನಾನು ಟ್ರೈ ಮಾಡಿದೆ. ನಾನು ಆ್ಯಕ್ಚುಲಿ ಬ್ಯಾಂಕ್ ಹೋಗಿದ್ದೆ. ಹಿಂಗೆ ತುಂಬ ಜನ ಹೇಳ್ತಿದ್ದಾರಲ್ಲ A T M card husband ತೊಗೊಂಡೋಗಿ ತೋರಿಸಿ, Insurance ಮಾಡಿಸಿರ್ತಾರೆ ಅದಕ್ಕೆ, ಸೊ ಅದರಿಂದ ಏನಾದರೂ ನಿಮಗೆ one one and half lakh, ಒಂದು ಒಂದೂವರೆ ಲಕ್ಷ ಆಗೋಷ್ಟು ಅಮೌಂಟ್ ಬರ್ಬೋದು ಅಂತ ಹೇಳುವಾಗ ನಾನು ಕೂಡ ಹೋಗಿ ಬ್ಯಾಂಕಲ್ಲಿ ಈಗ ಒಂದೇ ಒಂದು ಬ್ಯಾಂಕಲ್ಲಿ ವಿಚಾರಿಸಿದ್ದೀನಿ. Actually S B I bank ಹೋಗಿದ್ದೆ. ಸೊ ಅಲ್ಲಿ ಏನಾಗಿದೆ ಅಂದರೆ, ಅದು ರೂಲ್ಸ್ ಇರೋದು ಏನಂದರೆ, ವ್ಯಕ್ತಿ ತೀರೋದ ತರ್ಟಿ ಆರ್ ಸಿಕ್ಸ್ಟಿ ಡೇಸ್ ಅಂದರೆ ಒಂದು ಇಲ್ಲ ಎರಡು ತಿಂಗಳೊಳಗಡೆ ನೀವು ಆ ಎ ಟಿ ಎಮ್ ಕಾರ್ಡ್ ಮತ್ತು ಪಾಸ್ಬುಕ್ನ ತೊಗೊಂಡೋಗಿ ಬ್ಯಾಂಕಲ್ಲಿ ಕೊಟ್ಟರೆ, ಸೊ ಇದು husband A T M card, ಇದು ಒಂದು ನಾನು ನಿಮಗೆ ತೋರಿಸ್ತಾ ಇರೋದು. ತೊಗೊಂಡೋಗಿ ತೋರಿಸಿದ್ರೆ ಅವರು ಚೆಕ್ ಮಾಡಿ ಎಷ್ಟು Insurance ಕ್ಲೇಮ್ ಆಗುತ್ತೆ ಅನ್ನೋದು ನಿಮಗೆ ಹೇಳ್ತಾರೆ. ಆ್ಯಂಡ್ ಖಂಡಿತವಾಗ್ಲೂ ಅಮೌಂಟ್ ಬರುತ್ತೆ. ಬಟ್ ಏನಂದರೆ ಅದು ವ್ಯಕ್ತಿ ಸಾಯೋಕ್ಕೂ ಹಿಂದೆ ತ್ರೀ ಫೋರ್ ಮಂತ್ಸ್ ಬ್ಯಾಕ್ ಒಂದು ಟ್ರಾನ್ಸಾಕ್ಷನ್ ಮಾಡಿರಬೇಕು, ಅದರಲ್ಲಿ ಅಮೌಂಟ್ ತೆಗ್ದಿರೋದಾಗಲಿ, ಓಕೆ, ಅದನ್ನು ಮಾಡಿರಬೇಕು. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ I think ನಿಮಗೆ ಯೂಸ್ ಆಗಬಹುದು. ದಯವಿಟ್ಟು ಈ ಟೈಮಲ್ಲಿ ಈ ಥರ ಎಲ್ಲ ಯೋಚನೆ ಮಾಡಬೇಕಾ, ನಾವು ಬ್ಯಾಂಕೆಲ್ಲ ಹೋಗ್ಬೇಕಾ, ಆ್ಯಂಡ್ ಅವರಿಲ್ಲ ಅಂದಮೇಲೆ ದುಡ್ಡು ನಮಗೆ ಅದೆಲ್ಲ ತಲೆಗೆ ಬರೋದು ಸಹಜ. ಬಟ್ ಅಟ್ಲೀಸ್ಟ್ ನಮಗೆ ಒಂದು ಐವತ್ತು ಸಾವಿರನೇ ಬರಲಿ, ಇಪ್ಪತ್ತು ಸಾವಿರನೇ ಬರಲಿ, ಒಂದು ಲಕ್ಷನೇ ಬರಲಿ, ಅದು ಏನೋ ಒಂದು ನಮ್ಮ ಲೈಫ್ಗೆ ಹೆಲ್ಪ್ ಆಗುತ್ತೆ ಅನ್ನೋದಷ್ಟೇ ನಾನು ಹೇಳ್ಬೋದು. ಸೊ ಯಾಕಂದರೆ ಎಷ್ಟೋ ಹೆಣ್ಮಕ್ಳಿಗೆ ಕೆಲಸನೇ ಇರಲ್ಲ, ಹೌಸ್ ವೈಫ್ ಆಗಿದ್ದೀರಾ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರ್ಬೋದು ಕೆಲವರು. ಸೊ ಈ ಥರ ಸಿಚುವೇಶನ್ ಇದ್ದಾಗ ಏನೋ ಒಂದು ಈ ರೀತಿ ನಿಮಗೆ ಹೆಲ್ಪ್ ಆದಾಗ ನನಗೂ ಕೂಡ ಖುಷಿ ಆಗುತ್ತೆ. ಯಾಕಂದರೆ ನನಗೆ ವಿಷಯ ಗೊತ್ತಿರಲಿಲ್ಲ. ಆ್ಯಂಡ್ ಈ ವಿಚಾರ ಎಷ್ಟೋ ಜನ ಜನರಿಗೆ ಗೊತ್ತೇ ಇಲ್ಲ. ಸೊ ನಾನು ಬ್ಯಾಂಕ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ಲೋನ್ ತಗೊಳ್ಳಿ, ಹೌಸ್ ಲೋನ್ ಇದೆ, ಕಾರ್ ಲೋನ್ ಇದೆ, ಅದಿದೆ ಇದಿದೆ ಅಂತೆಲ್ಲ ಅಷ್ಟೊಂದು ನೀವು ಪ್ರಮೋಷನ್ ಮಾಡ್ತೀರಾ ಅಲ್ವಾ, ಅಂದ್ರೆ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇರ್ತೀರಾ. ದಯವಿಟ್ಟು ಈ ತರ ವಿಚಾರಗಳಲ್ಲಿ ಯಾವ್ಯಾವ ರೀತಿಯಲ್ಲಿ ಒಬ್ಬ ವ್ಯಕ್ತಿಗೆ ಸಹಾಯ ಆಗ್ಬೋದು, ಹಣಕಾಸಿನ ವ್ಯವಸ್ಥೆ ಆಗ್ಬೋದು, ಅದನ್ನು ಕೂಡ ನೀವು ಪ್ರಮೋಟ್ ಮಾಡಿ ಅಂತ ನಾನು ಅಷ್ಟೇ ಕೇಳ್ಕೊಳ್ಳೋದು. ನಮ್ಗೆ ವಿಷಯನೇ ಗೊತ್ತಿಲ್ಲ ಅಂದಾಗ ನಮ್ಗೆ ಈಗ ಫಾರ್ ಎಕ್ಸಾಂಪಲ್ ನಾನು ಇವಾಗ ನನ್ನ ವಿಡಿಯೋ ನೋಡಿ ಎಷ್ಟೋ ಜನರಿಗೆ ಗೊತ್ತಾಗ್ಬೋದು, ಓಕೆ ಹಸ್ಬೆಂಡ್ ತೀರೋದ್ಮೇಲೆ ಅವರ ಎ ಟಿ ಎಂ ಕಾರ್ಡ್ನ ನಾವು ತಗೊಂಡೋಗಿ ನೋಡಿದ್ರೆ ಅದರಲ್ಲಿ ಇನ್ಶೂರೆನ್ಸ್ ಏನಾದ್ರು ಮಾಡಿಸಿದ್ರೆ ಅವ್ರಿಗೆ ಅಮೌಂಟ್ ಬರುತ್ತೆ ಅಂತ ಗೊತ್ತಾಗುತ್ತೆ. ಈ ತರ ಎಷ್ಟು ಜನ ಬ್ಯಾಂಕ್ ಅವರು ಅಫಿಷಿಯಲ್ಸ್ ಅಥವಾ ಬ್ಯಾಂಕ್ ಆಫೀಸರ್ಸ್ ಆಗ್ಲಿ ಬ್ಯಾಂಕ್ ಕಡೆಯಿಂದ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀರಾ ಹೇಳಿ? ದಯವಿಟ್ಟು ಜನರಿಗೆ ಅವೇರ್ನೆಸ್ ನ ಕ್ರಿಯೇಟ್ ಮಾಡಿ. ಬರೀ ಲೋನ್ ಕೊಟ್ಟು ಅವ್ರನ್ನ ಸಿಕ್ಸ್ಬಿಟ್ಟು ಏನ್ ಹೇಳ್ತೀವಿ ಆ ರೀತಿ ಮಾಡೋದ್ರ ಬದಲು ಅವ್ರು ನಾವು ಆಲ್ರೆಡಿ ಏನ್ ಮಾಡಿರ್ತೀವಿ, ನಾವು ಎ ಟಿ ಎಂ ತಗೊಂಡಿರ್ತೀವಿ, ಅದಕ್ಕೆ ಇಷ್ಟು ಚಾರ್ಜ್ ಅಂತ ಫಿಕ್ಸ್ ಮಾಡಿರ್ತೀರಾ, ಇನ್ಶೂರೆನ್ಸ್ ಕಟ್ ಮಾಡಿರ್ತೀರಾ, ಇದು ಅದರಿಂದ ಡೆತ್ ಪರ್ಸನ್ ಡೆತ್ ಆದ್ರೆ ಅಮೌಂಟ್ ಬರುತ್ತೆ ಅನ್ನೋ ವಿಚಾರ ಎಷ್ಟು ಜನರಿಗೆ ಗೊತ್ತು ಅನ್ನೋದನ್ನ ಈ ವಿಚಾರದಲ್ಲೂ ಬ್ಯಾಂಕ್ ಅವರು ಒಂದು ಇನಿಷಿಯೇಟಿವ್ ತಗೊಂಡು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಸೊ ಆಗ ನಾವು ಕಟ್ಟಿರುವಂತ ದುಡ್ಡಿಗೆ ನಮ್ಗೆ ಏನು ಇನ್ಶೂರೆನ್ಸ್ ಅಮೌಂಟ್ ಬರಬೇಕು ಅಥವಾ ಏನೋ ಒಂದು ಬೆನಿಫಿಟ್ ಆಗಬೇಕು, ಅದು ನಮ್ಗೆ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಹಸ್ಬೆಂಡ್ ಕಳ್ಕೊಂಡಿದ್ದೀರಾ ದಯವಿಟ್ಟು ಅವ್ರದ್ದೇನಾದ್ರೂ ಎ ಟಿ ಎಂ ಕಾರ್ಡ್ಸ್ ಇದ್ರೆ ಅಮೌಂಟ್ ಬರುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಹೋಗ್ಬಿಟ್ಟು, ಯಾಕಂದ್ರೆ ನಂದು ಎಸ್ ಬಿ ಐ ಬ್ಯಾಂಕಲ್ಲಿ ಕೇಳಿದಾಗ ಇದರಲ್ಲಿ three three months back transaction ಮಾಡಿಲ್ಲಮ್ಮ, so ನಿಮಗೆ ಅದು ಕ್ಲೇಮ್ ಆಗಲ್ಲ. ಒನ್ ಪಾಯಿಂಟ್ ಫೈವ್ ಅಥವಾ ಒನ್ ಪಾಯಿಂಟ್ ಏಯ್ಟ್ ಅಂದರೆ ಒಂದು ಲಕ್ಷದ ಐವತ್ತು ಸಾವಿರನ ಇಲ್ಲ ಒಂದು ಲಕ್ಷದ ಎಂಬತ್ತು ಸಾವಿರನ ಬರಬೇಕು. ಇಷ್ಟೇ ಬಂದರೆ ಯಾವುದೋ ಒಂದು ಹೆಣ್ಮಗುಗೆ ಯೂಸ್ ಆಗುತ್ತಲ್ವಾ. ನನಗೆ ಇಲ್ಲ ಅಂತ ಹೇಳಿದ್ರು ಓಕೆ, ನಾನು ಇನ್ನೊಂದಷ್ಟು ಎ ಟಿ ಎಂ ಕಾರ್ಡ್ಸ್ ಇದೆ ಹಸ್ಬೆಂಡ್, ಅದನ್ನು ಹೋಗಿ ವಿಚಾರಿಸ್ಬೇಕು ಬ್ಯಾಂಕಲ್ಲಿ ಅಂತ ನೋಡ್ತಾ ಇದ್ದೀನಿ. ಸೊ ನನ್ಗನ್ಸಿದಿಷ್ಟೇ, ನನ್ನ ಸ್ಥಿತಿಲಿ ಯಾರೆಲ್ಲ ಇದ್ದಾರೆ ನಿಮ್ಗೆ ಆ ವಿಷಯ ಗೊತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಸೊ ಹಾಗಾಗಿ ದಯವಿಟ್ಟು ನಾಳೆನೇ ಬ್ಯಾಂಕಿಗೆ ಹೋಗಿ ಏನು ಎತ್ತ ಅಂತ ವಿಚಾರಿಸಿ, ಅದ್ರ ಬಗ್ಗೆ ಯಾರನ್ನಾದ್ರೂ ಕರ್ಕೊಂಡು ಹೋಗಿ. ಆ್ಯಂಡ್ ನಿಮಗೆ ಅದರಿಂದ ಏನಾದ್ರು ಬೆನಿಫಿಟ್ ಆಯಿತು ಅಂದರೆ I will be happiest person. ನನಗೆ ತುಂಬ ಖುಷಿ ಆಗುತ್ತೆ, ನನಗೇನೋ ವಿಚಾರ ಗೊತ್ತಾಗೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ಅಂತ. ಓಕೆ, ಸೊ ನೋಡೋಣ, ನನಗೂ ಏನಾದರೂ ಬೇರೆ ಬ್ಯಾಂಕ್ಗಳಲ್ಲಿ ಏನಾದರೂ ಬೆನಿಫಿಟ್ ಆಯಿತು ಅಂದರೆ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ನಿಮಗೂ ಏನಾದರೂ ಇದರಲ್ಲಿ ಅಮೌಂಟ್ ನಿಮಗೆ ಬಂತು ಅಂದರೆ ನನಗೂ ಇನ್ಫಾರ್ಮ್ ಮಾಡಿ, ಸೊ that ನನ್ನ ವೀಡಿಯೋಸಿಂದ ಏನಾದರೂ ಒಂದು ನಾಲ್ಕು ಹೆಣ್ಮಕ್ಳಿಗೆ ಹೆಲ್ಪ್ ಆಯಿತು ಅಂದರೆ I'll be the most happiest person ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋದು, ಹತ್ಕೊಂಡು ಕೂತ್ಕೊಳ್ಳೋದು, ಹೌದು ಬೇಜಾರಾದಾಗ ಬೇಜಾರಾಗಬೇಕು, ಅಳುವಾಗ ಹತ್ಬಿಡ್ಬೇಕು, ಬಟ್ ಅದೇ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಯಾಕಂದರೆ ಮಕ್ಕಳಿದಾರಲ್ವ, ನಾವು ಮುಂದೆ ಹೋಗಲೇಬೇಕು, ಆಪ್ಷನ್ ಇಲ್ಲ. ಆ್ಯಂಡ್ ನಮ್ಮನ್ನು ನಮ್ಮ ಹಸ್ಬೆಂಡ್ ಯಾವ ರೀತಿಲಿ ನೋಡಬೇಕು ಅಂತ ಇಷ್ಟಪಟ್ಟಿದ್ರು, ಇಷ್ಟಪಟ್ಟಿರ್ತಾರೆ, ಅದರ ಥರನೇ ನಾವು ಬದುಕಬೇಕಾಗಿರುತ್ತೆ. ಹೆದರ್ಕೊಂಡು ಕೂತ್ಕೊಳ್ಳೋದು, ಕುಗ್ಕೊಳ್ಳೋದು, ಅಂದರೆ ಕುಗ್ಗೋದಾಗಲಿ ಅದೆಲ್ಲ ಮಾಡ್ಕೊಂಡಿದ್ರೆ ನೋ ಯೂಸ್.
Life must move on. So ಆದಷ್ಟು ಬೇಗ ಎ ಟಿ ಎಮ್ ಕಾರ್ಡ್ ತಗೊಂಡು ಬ್ಯಾಂಕಿಗೆ ಹೋಗಿ ಏನು ಅಂತ ವಿಚಾರಿಸಿ ನೀವು ನನಗೆ ಇನ್ಫಾರ್ಮ್ ಮಾಡಬೇಕು. ನಮ್ಗೆ ಇದರಿಂದ ಬೆನಿಫಿಟ್ ಆಯಿತು, ನಾವು ಕೇಳಿದ್ವಿ, ಮಾಡಿದ್ವಿ ಅಂತ ದಯವಿಟ್ಟು ಹೇಳಿ. Thank you so much. Okay, ನಾನು ನಿಮ್ಮ ರೆಸ್ಪಾನ್ಸ್ಗೆ ವೆಯ್ಟ್ ಮಾಡ್ತಾ ಇರ್ತೀನಿ. ನಾನು ಕೂಡ ಹೋಗ್ತೀನಿ ಇನ್ನೊಂದು ಎರಡು ಮೂರು ಬ್ಯಾಂಕಿಗೆ ಹೋಗ್ಬಿಟ್ಟು ನನಗೂ ಏನಾದರೂ ಬೆನಿಫಿಟ್ ಆಯಿತು ಅಂದರೆ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ.